ರಶ್ಮಿ, ಇವತ್ತ ನನಗೂ ಏನೂ ಕೆಲಸ ಇಲ್ಲ. ಇವತ್ತು ಶಾಲಿಮಾರ್ ಗಾರ್ಡನ್ಗೆ ಹೋಗ್ಬರೋಣ ನಡಿ.
ಒಳ್ಳೆ ಬಿಡ್ರಿ, ಅಲ್ಲೇ ನಮ್ಮ ಅಕ್ಕಗೆ ಹಿಂಗತಿ ಆದಾಗ ನಾನು ಇಲ್ಲಿ ಗಾರ್ಡನ್ ಅದು ತಿರ್ಗಾಡೋದು ಚಂದ ಅಲ್ಲದು.
ನಿನ್ನ ಮನಸ್ಸು ಯಾಕ ಸರಳಿಲ್ಲ, ಅದಕ್ಕೆ ಸ್ವಲ್ಪ ಸುತ್ತಾಡ್ಕೊಂಡ್ ಬಂದ್ರ ನಿನ್ನ ಮನ್ಸಿಗೂ ಸಮಾಧಾನ ಆಗುತ್ತೆ. ಹೋಗಿ ಬರೋಣ ಬಾ, ಏನೂ ಆಗಂಗಿಲ್ಲ ಬಾ. ಅಲ್ಲ, ಅವ್ರ ಜೀವನ ಹಾಳಾಗೈತೆ ಅಂತೇಳಿ ನಾವೆಲ್ಲ ಹಂಗೆ ಇರಕ್ಕಾಗತ್ತನ? ಓ, ಅವ್ರದ್ದು ಅಷ್ಟೇ ಇತ್ತು, ಮುಗೀತು ಅಷ್ಟೇ, ಇನ್ನೇನು ಮಾಡಕ್ ಆಗಂಗಿಲ್ಲ. ಬಾ ಬಾರ, ಹೋಗ್ಬರುನು. ಇಬ್ರು ಹೊರಗಡೆ ಹೋಗ್ಲಾರ್ದ ಭಾಳ ದಿನ ಆತ, ಬಾ ಹೋಗ್ಬರುನು.
ಆತ, ಅತ್ತಿಯರಿಗೂ ತಯಾರಾಗಂತೀನಿ, ಮೂರು ಮಂದಿ ಒಟ್ಟಿಗೆ ಹೋಗೋಣಂತ.
ಏ ಪೆದ್ದಿ, ನಾನು ನೀನು ಆಟ ಹೋಗುನು. ಇನ್ನು ಯಾವಾಗ್ಲೇ ನೀ ಕಲ್ಕೊಳೋದು? ಒಂದಿಟ್ಟು ರೊಮ್ಯಾಂಟಿಕ್ ಆಗಿರು.
ಹಂಗಂದ್ರ ಅಲ್ಲ, ಮನ್ಯಾಗ ಅತ್ತೆದಾರ, ಅವ್ರನ್ನ ಹೆಂಗೆ ಬಿಟ್ಟು ಹೋಗುದ್ರಿ? ಅದು ಸರಿ ಅನ್ನಿಸ್ತತನ? ಅವ್ರು ಏನು ತಿಳ್ಕೊಳಕಿಲ್ಲ. ಅವ್ರನ್ನ ಕರ್ಕೊಂಡ್ ಬಂದಿಂದ, ಇಲ್ಲಿ ಬಂದಿಂದ ಅವ್ರನ್ನ ಎಲ್ಲಿ ಕರ್ಕೊಂಡು ಹೋಗಿಲ್ಲ, ಅವ್ರನ್ನ ಕರ್ಕೊಂಡು ಹೋಗೋಣ ಬರ್ರಿ.
ನಾನು ನೀನು ಇರ್ಬೇಕಂದ್ರ ಈಗ ನೋಡಿದ್ರ ಅವನ್ ಕರ್ಕೊಂಡು ಹೋಗೋಣ ಅಂತ. ಸರಿ ಆಯ್ತು.
ಚಂದ್ರು, ಅಯ್ಯೋ ಶಿವನ, ನಾನು ಹಂಗ ದಡಗ್ನ ಬಂದ ಬಿಟ್ಟೆ, ಸ್ವಾದಿ ಹಿಡಿದ್ದಂಗದೇನು ನಾನು. ಓ ಸರಿ, ಹಿಂದಕ್ಕೆ ಅತ್ತೆ ಬಂದ್ರು.
ಏನ್ ಹೇಳ್ಬೇವ?
ಅದ ಈಗ ಊರಿಗೆ ಹೊಂಟಿವಲ್ತಮ್ಮ, ಅವು ಏನ ಇಲ್ಲಿ ಕಾಶ್ಮೀರಿನ ಸ್ಯಾಲ್ ಚಲೋ ಇರ್ತಾವಂತ, ಒಂದು ನಿಮ್ಮ ಮೈನಿಗೆ ಒಂದು ಚಲೋ ಸ್ಯಾಲ್ ತೊಗೊಂಬರ್ಬೇಕಿತ್ತ ಯಪ್ಪ.
ಆಯ್ತು, ತಗೊಂಡ್ ಬರ್ತೀನಿ ಅಂತ.
ಅತ್ತಿ, ಇವರು ಹೊರಗಡೆ ಕರ್ಕೊಂಡು ಹೊಂಟಾರ, ನಾವು ನೀವು ಒಟ್ರು ಒಟ್ಟಿಗೆ ಹೋಗೊಂಬರ್ರಿ, ಅಲ್ಲೇ ಬರೋ ಮುಂದೆ ದಾರ್ಯಾಗ ತೊಗೊಂಬರೋಣ ಅಂತ. ಈಗ ಎರಡು ಸುದ್ದಾಗ್ಯಾವ, ಇವರಿಬ್ಬರು ನಡುವೆ ನಾ ಯಾಕ ಬ್ಯಾಡ. ಈಗ ಮಗ ಸೊಸಿ ಖುಷಿಯಿಂದ ಅದಾರ, ಇವ್ರ ನಡುವ ನಾ ಹೋಗೋದು ಸರಿ ಅನ್ಸಂಗಿಲ್ಲ. ಯವ್ವ ಒಲ್ಲೆವ ಯವ್ವ, ನನಗೆ ಯಾಕನ ಈ ಮೊಣಕಾಲು ಗಡ್ಡಿನ ಬ್ಯಾನೆ ಬಿಟ್ಟವು, ಕಾಲು ಮುಂದಕ್ಕೆ ಇಡ್ಕೊಡವಲ್ಲು. ನೀವಿಬ್ರು ಹೋಗ್ಬರ್ರಿ. ಅತ್ತಿ ಇಲ್ಲಿಗೆ ಬಂದಿಂದ ನಿಮ್ಮನ್ನ ಎಲ್ಲಿ ಕರ್ಕೊಂಡು ಹೋಗಿಲ್ಲ, ಹೋಗ್ಬರುಂಬರ್ರಿ ಅತ್ತಿ. ಇಲ್ಲ ಇಲ್ಲ, ನೀವಿಬ್ರು ಹೋಗ್ಬರ್ರಿ. ಅದ್ರ ಬೇರೆ ತಂಪೊಂದು ಬಾಯ್ ಇರ್ತತಿ ನಮ್ಗೆ, ಹೊರಗೆ ಅಡ್ಡಾಡಕ ಯವ್ವ ಗಡ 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 ನಡ್ಗೋದಾಗತ್ತವ ಯವ್ವ, ಬ್ಯಾಡ, ನೀವಿಬ್ರು ಹೋಗ್ಬರ್ರಿ.
ತಂಡ್ಯಾಗ ಅವುಗ ಇದಾಗಂಗಿಲ್ಲ, ಹೊಳ್ ಬರ್ತಾಳಲ್ಲ ಅವ್ವ. ಅವಾಗ ಹೋಗ್ಬ್ರು ಅಂತ ಅಳ್ಬಿವ.
ಆಯ್ತಾಳಪ್ಪ, ಇನ್ನೊಂದ್ಸತಿ ಬರ್ತೀನಲ್ಲ, ಅವಾಗ ಅಷ್ಟು ಅಡ್ಡಾಡ್ ಬರೋಣಂತ. ಇಲ್ಲಿ ಎಲ್ಲಿ ಅದೇನ ವೈಷ್ಣವಿ ದೇವಸ್ಥಾನ ಐತಂತಲೇಪ್ಪ, ಅಲ್ಲಿ ಕರ್ಕೊಂಡು ಹೋಗ, ಅದೊಂದು ಆಸೆ ನೋಡ್ ನಂದು. ನಮ್ಗೆ ದೇವ್ರ ಗುಡಿಗೆ ಹೋಗಕ್ಕೆ ಆಸೆ.
ಆಯ್ತು ಅಳ್ಬಿ ಅವ್ವ, ಹಂಗಾದ್ರೆ ಕರ್ಕೊಂಡು ಹೋಗ್ತೀನಂತ. ಈಗ ಇದು ವೈನಿದು ಕುಬುಸಾದು ಮುಗಿಲಿ, ಮತ್ತೆ ಇವ್ರ ಅಕ್ಕನ ಮಾತಾಡ್ಸ್ಕೊಂಡು ಹೊಳ ಬರ್ತಿರ್ತೀವಿ, ಹೊಳ ಬರ್ತೀವಲ್ಲ, ಬಂದ್ಮ್ಯಾಗ ಹೋಗುಣಂತ.
ಅತ್ತಿ ಮತ್ತೆ ನೀವು ನಾಳೆ ಬರ್ತೀರಿಲ್ಲ? ನೋಡೋಣ ಬಾವ, ಏನೇನಾಗುತ್ತೆ, ನಿನ್ನ ಊರು ಹೋಗಿ ಮುಟ್ಟುನು, ಅಲ್ಲಿ ಏನಾಗುತ್ತೆ ನೋಡೋಣಂತ.
ರಶ್ಮಿ ನಡಿ ಹೋಗುಣ.
ಅಯ್ಯ, ಹಿಂಗ ಬರ್ಲಿ ನಾನು? ಬೇರೆ ಡ್ರೆಸ್ ಅದು ಹಾಕೊಂಡ್ಬರ್ತೀನಿ ತಡ್ರಿ.
ಏ ನೀ ತಯಾರ ಹಾಕೊಂತ ತಾಸಾಗುತ್ತೆ, ಬ್ಯಾಡ ನಡಿ. ಈ ಡ್ರೆಸ್ ಚಂದಾಗೈತಿ, ನೀ ಚಂದ ಕಾಣಕತ್ತಿ, ನಡಿ ಹೋಗುಣ.
ಅತ್ತಿ ಹೋಗಿ ಬರ್ತೀವ್ರಿ.
ನಾ ಹೊಳೆ ಬಂದು ಬಾಂಡೆ ತಿಕ್ಕಿನ್ರಿ, ನೀವು ಯಾವ್ದು ಏನು ಮುಟ್ಟಕ್ಕೆ ಹೋಗ್ಬೇಡ್ರಿ, ನಾ ಎಲ್ಲ ಮಾಡ್ತೀನಂತ. ಹ್ಞೂ ಆಯ್ತು, ನೀವು ಆರಾಮಾಗಿ ಹೋಗ್ಬರ್ರಿ. ಈ ಮಗಂದಟ್ಟು ಚಿಂತಿತ್ತು, ಈ ಮಗಂದಟ್ಟು ಚಿಂತೆ ಬಿಡ್ತು. ಈಕೆ ಒಂದಿಟ್ಟು ಹೋಟೆಲ್ ನಿಂತ್ರ ಅದು ಒಂದಿಟ್ಟು ನಮ್ಗೆ ಖುಷಿ ನೋಡು. ಅಯ್ಯೋ ಬಾರ ಯವ್ವ ಶಬಾನ, ಕುಂದ್ರ ಬಾ. ಯಾಕ ಮನೆ ಕಡೆ ಬಂದೇ ಇಲ್ಲಲ್ಲ ತಂಗಿ? ನಮ್ದು ಬಕ್ರೀದು ಮೊನ್ನೆ ನಾನು ಸುರ್ಕುಮ ಕೊಟ್ಟು ಕಳ್ಸಿದ್ನಲ್ಲ, ಕುಡಿದ್ರಿಲ್ಲಮ್ಮ? ಕುಡು ನೀವ ಚಲೋ ಮಾಡಿದ್ದಿ. ಅದೇ ಪ್ಲೇಟ್ ಅದು ಕೊಟ್ಟು ಕಳ್ಸ್ಬೇಕಿಲ್ಲ, ಇಟ್ಕೊಂಡಿರಿ ಅಂತ ಅಂದ ನನ್ನ ಮಗ. ಅಯ್ಯ ಹಂಗೆ ಕೊಟ್ಟು ಕಳ್ಸೋದನ, ಬರೀ ತಾಟ ಏನಾರ ಒಂದಿಟ್ಟು ಮಾಡುವ, ಕೊಟ್ಟು ಬಂದಾಕ ಬರುತ್ತದ ಅಂತೇಳಿ ಅಂದೆ ನನ್ನ ಸೊಸಿಗೆ. ಕುಂದ್ರ ಬೇ. ಏನವ ಹಬ್ಬ ಪಬ್ಬ ಎಲ್ಲ ಚಂದ ಆತ?
ಹ್ಞೂ ಚಂದ ಆತಂತಿ. ರಶ್ಮಿ ಅವ್ರು ಹೊರಗೆ ಹೋದಂಗ ಆದ್ರು.
ಹ್ಞೂ ಅದೆಲ್ಲೇ ಏನ ಅಂದ್ರವ, ಯಾವ್ದೋ ಗಾರ್ಡನ್ ಅಂದ್ರ ನನ್ನ ಬಾ ಅಂದ್ರ. ಈಗ ಗಂಡ ಹೆಂಡತಿ ಸುದ್ದಾಗ್ಯಾರವ ಅವರಿಬ್ರು. ಮನಸ್ಸು ಬಿಚ್ಚಿ ಮಾತಾಡ್ಲಿ, ಇಬ್ರು ಜೋಡಿಯಾಗಿ ಅಡ್ಡಾಡ್ಲಿ. ಮನಸ್ಸು ಈಗ ಅವರಿಬ್ರು ಯಾಕೋ ಸರಳಿಲ್ಲ, ಅದಕ್ಕೆ ನೀವು ಹೋಗ್ಬರ್ರಪ್ಪ ಅಂತ ಹೇಳಿ ಕಳಿಸಿದೆ.
ರಶ್ಮಿ ನಿಮ್ಮಂತ ಅತ್ತಿ ಪಡಿಬೇಕಂದ್ರ ಬಾ ಪುಣ್ಯ ಮಾಡ.
ನಾವು ಊರಿಗೆ ಹೋಗ್ತೀವ, ಇನ್ನೊಂದು 2 ದಿನ ಆಟ ಇಲ್ಲಿರುದು, ಊರಿಗೆ ಹೋಗ್ತೀವಿ. ಅವ್ರ ಅಕ್ಕನ ಗಂಡ ಒಬ್ಬ ತೀರ್ಕೊಂಡನ, ಅಲ್ಲಿ ಮಾತಾಡ್ಸ್ಕೊಂಡು ನಮ್ಮ ಹಿರಿಯ ಸೊಸಿದಟ್ಟು ಕುಬಸೈತಿ, ಅದಟ್ಟು ಕುಬಸ ಮಾಡ್ಬೇಕು. ಹಾಳೆ ನಾ ಬರಂಗಿಲ್ಲ ಯವ್ವ, ಆಕೆ ನಮ್ಮಾಕಿ ರಾಟಿ ಹಚ್ತೀನಿ ಅಂತಾಳ, ನಿನ್ ಕೂಡ ಕರ್ಕೊಂಡು ಹೋಗು, ನೀನ ಒಂದಿಟಕಿಗೆ ತಿಳಿಸಿ ಹೇಳ್ತೇವವ್ವ, ನಾ ಹೇಳ್ತೀನಿ ನೋಡು.
ಹ್ಞೂ ಆತಂಟಿ.
ನೀರು ಹಿಡ್ಕೊಳಕ್ ಬಂದ, ಅಲ್ಲಲ್ಲಲ್ಲಲ್ಲಲ್ಲಲ್ಲ ನೋಡು, ನೀರು ಹಿಡ್ಕೊಳಕ್ ಎಷ್ಟು ಟಿಪ್ ಟಾಪ್ ಆಗಿ ಸ್ನೋ ಪೌಡರ್ ಹಚ್ಕೊಂಡು ಓಡ್ ಬಂದ ಪಿಕಳಿ. ನಿನ್ನೆ ಲೋಣಿ ನೀರು ಬಿಟ್ರು ಕೇಳು. ಆಹಾ, ಉಚಿತ ಉದ್ರಿತ ಅನ್ನೋರ್ ಗತಿ ಪಂಪ್ ಹೊಡಿಯಾಕತ್ತ. ಸೋಗ್ಲಾಡಿ ಸುಂದ್ರಿ. ಯಾಕ ಪಟ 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 ಹೊಡೆದ್ರ ಒಂದು ಕೊಡ ಪಟಕ್ಕನ ತುಂಬತತಿ. ಬೇಕಂತ ನನ್ನ ಅದಿನ್ಲ, ಅದಕ್ಕಂತೇಳಿ ಬೇಕಂತ ಹಗೂರ್ಕ ಪಂಪ್ ಹೊಡಿಯಾಕತ್ತಾಳ ಈಕಿ. ಇವಳಿಗಂಕರು ಎಲ್ಲಾದ್ರಿಗೂ ಪೈಪೋಟಿನ. ನಾವು ಯಾರು ಅನ್ಕೊಂಡ್ರೇನು? ಅದ ರೀ ರುಕ್ಮ ಅದ ಅಲ್ಲ, ಆಕಿ ಸೊಸ್ತ್ಯಾರು ಪಂಪ್ ಹೊಡಿಯಾಕತ್ತಾಳ, ಯಾರು ಗೊತ್ತೇನ್ರಿ ಈಕಿ? ಅದ ನನ್ನ ಓರ್ಗಿತ್ತಿ, ಅಂದ್ರ ನನ್ನ ಗಂಡನ ಅಣ್ಣನ ಹೆಂಡತಿ ದೀಪ ಅಂತೇಳಿ. ದೀಪ ಅಂತ ಹೆಸರು ಇಟ್ಕೊಂಡಾಳ, ಆದ್ರ ಬರೇ ಮಾಡೋದು ಮಾತ್ರ ಪಾಪನ ಈಕಿ. ಅಯ್ಯಯ್ಯಯ್ಯ, ಈಕೇನ ಸುದ್ದದಳ, ಈಕೆ ಯಾರು ಗೊತ್ತನ್ರಿ? ಅದ ರೀ ನನ್ನ ಮೈದ್ನ ಅದಾನಲ್ಲ, ಅವನ ಹೆಂಡ್ತಿ ರೂಪ ಅಂತೇಳಿ. ಆದ್ರ ಅದಕ್ಕೆ ತದ್ದು ವಿರುದ್ಧನ ಅದಾವ ಈಕಿ, ಎಲ್ಲ ಅಪರೂಪದಾಗ ಅಪರೂಪದ ಈಕಿ. ಎಟ್ಟೋತು ಒಂದಿಟ್ಟು ಪಟ ಪಟ ಕೈ ಕಾಲ ಅಲ್ಲಾಡ್ಸಿದ್ರ ಕೊಡ ತುಂಬತತಿ. ಉಚಿತ ಉದ್ರಿತ ಗತಿ ಮಾಡಿದ್ರ ಯಾವಾಗ ಕೊಡ ತುಂಬಬೇಕು, ಇನ್ಯಾರು ಯಾವಾಗ ನೀರ್ ಹಿಡ್ಕೋಬೇಕು? ನಮಗ್ ಹೆಂಗ ಬೇಕೋ ಹಂಗ ಹೊಡ್ಕೊಂತೀವೋ.
ಇವ್ರಿಗೆ ಯಾಕೆ ಬೇಕು? ಅಷ್ಟು ಅರ್ಜೆಂಟ್ ಇತ್ತಂದ್ರ ಬಂದು ಹೊಡೆದು ಕೊಡ್ಬೇಕು. ಭಾಳ ಹರ್ಕತ್ತಾಗೈತಿ ಏನ್ ನಮಗ. ಬೇಕಂತ ಮಾಡೋರ ಭಾಳ ಮಂದಿ ಅದಾರ ಪಾಪಿಗಳು. ಅಯ್ಯಯ್ಯಯ್ಯಯ್ಯ, ಕೆಲವೊಂದಿಟ್ಟಿರ್ತಾವು ಹೆಸರು ಮಾತ್ರ ಗನ ಚಂದ ಇರ್ತತಿ, ಅದ್ರ ಮನಸ್ಸು ಮಾತ್ರ ಅದ್ರ ತದ್ದು ವಿರುದ್ಧ ಇರ್ತತಿ. ಇನ್ನೊಬ್ರಿಗೆ ಹೇಳಾಕ್ ಬರ್ತಾರ. ಇದು ನೋಡ್ರಿ ರುಕ್ಮವನ್ನ ಸೊಸ್ತಿಯರ್ ಕತೀರಿ ನೋಡ್ರಿ. ಯಪ್ಪ, ಇವ್ರಂತ ಕಜ್ಜಲ್ಯರನ್ನ ಎಲ್ಲಿ ನೋಡಿಲ್ಲ ಅಂತಂತೀರಿ ನೋಡ್ರಿ ನೀವು. ಹಂಗತಿ ಅದಾರ ಇವ್ರು. ಅತ್ತಿಕಿನ ಕಜ್ಜಲ್ಯರ ಅದಾರ. ಆಕೆ ರುಕ್ಮಮ್ಮ ಮಂದಿ ಮನಿ ಮುರಿಯಾಕ ಓಡಾಡ್ತಾಳ, ತನ್ನ ಮನ್ಯಾಗಿಟ್ಟು ಎಲ್ಲ ಹೊಲಸಿಟ್ಕೊಂಡು. ಮುಂದೆ ತೋರಿಸ್ತಾನಂತ ಬರ್ರಿ ಹೆಂಗ ಐತಿ ಇವ್ರ ಮನಿ ಕತಿ ಅಂತೇಳಿ. ಅರೇ ನಾವು ಒಂದಿಟ್ಟು ಫೋನರ್ ಹಚ್ತೀನಿ, ಹೆಂಗೈತಿ ಏನು ಕತಿನ.
Mummy mummy.
ಯಾಕ ಇದ್ದಾಗ ಅಂಕರು ಸುಖ ಕೊಡ್ಲಿಲ್ಲ ಒಬ್ರಿಗೂ, ಈಗ ಸತ್ತ ಮ್ಯಾಗ ನಮ್ಮನ್ನ ಯಾಕೆ ಕಾಡಕತ್ತಿ ನೀನು? ಏನ್ ಬೇಕಾಗಿತ್ತು ನಿನಗ?
ನಾ ಇನ್ನೂ ಇರ್ತಿದ್ದೆ. ಹೆತ್ತ ತಾಯಿಯಾಗಿ ನೀನು ನನ್ನ ಬ್ಯಾಡ ಅಂತಂದ್ಬಿಟ್ಟೆಲ್ಲ. ನಾ ಇನ್ನೂ ಇರ್ತಿದ್ದೆ, ನಾ ಆರಾಮಾಕಿದ್ದೆ. ನಂದು ಅತೃಪ್ತ ಆತ್ಮ ನಿಮ್ಗೆಲ್ಲರಿಗೂ ಕಷ್ಟ ಕೊಡ್ತೀನಿ ನಾನು. ನಿಮ್ಮನ್ನ ಯಾರನ್ನೂ ಸುಖವಾಗಿ ಇರಾಕ್ ಬಿಡಂಗಿಲ್ಲ. ನನ್ನ ಬಗ್ಗೆ ಒಟ್ಟ ಚಿಂತೆ ಮಾಡಂಗಿಲ್ಲಲ್ಲ ನೀನು. ಬರೀ ನಿನ್ನ ಸೊಸಿ ಬಗ್ಗೆನೇ ಚಿಂತೆ ಮಾಡ್ತೀಯಲ್ಲ.
ನೀ ಚಂದನ ಬಾಳೆ ಮಾಡಿದ್ದೆ ಅಂದ್ರೆ ಇಷ್ಟ ಯಾಕೆ ಹಾಕಿತ್ತು? ಎತ್ತ ಸಂಕಟ ಯಾ ತಾಯಿನೂ ತನ್ನ ಮಗುಗ ಸಾಯಿ ಹೊಡ್ಯಾಕ ಇಷ್ಟಪಡಂಗಿಲ್ಲ. ನೀ ಮಾಡ್ಕೊಂಡಿದ್ದದನ್ನ ಡಾಕ್ಟರ್ ಹೇಳಿಂದನ ನಾವ್ ಇದನ್ನೆಲ್ಲ ಮಾಡಿದ್ದು. ಬಾಯ ಮಣ್ಣು ಹಾಕೊಂಡು ಹೋಗಿ ಇನ್ನರ ಆ ಹುಡುಗಿನ ನೆಮ್ಮದಿಯಾಗಿ ಇರಾಕ್ ಬಿಡು. ಆ ಹೊಟ್ಲಿ ಐತಿ ಅದು ಹುಡುಗಿ.
ಇಷ್ಟಕ್ಕೆಲ್ಲ ಕಾರಣ ರೇನಿನ. ರೇನಿನ ಮಾತ್ರ ಸುಮ್ ಬಿಡಂಗಿಲ್ಲ ನಾನು.
ಆ ರೇನ್ ಏನ್ ಮಾಡ್ಯಾಳ? ಯಾಕೆ ಆಕಿಗೆ ಹಂಗತಿ ಮಾಡ್ತೀನಿ ನೀನು? ಹೊಟ್ಲದಳಪ್ಪ ಆಕಿ. ಆಕಿಗೆ ಹಂಗತಿ ಕಷ್ಟ ಕೊಡಬೇಡ ನನ್ನ ಮಗನ. ಇದ್ದಾಗಂಕರು ಆಕಿನ ಚಂದ ನೋಡ್ಕೊಲಿಲ್ಲ.
ಇಷ್ಟಕ್ಕೆಲ್ಲ ಕಾರಣ ನಾ ಆಕಿ. ನನ್ನ ಜೀವನ ಹಾಳು ಮಾಡ್ದಕ್ಕೆ ಆಕಿ.
ಆಕೆಲ್ಲಪ್ಪ, ನಾನು ನಿನ್ನ ಜೀವನ ಹಾಳು ಮಾಡ್ದಾಕಿ. ನಾನು ತಾಯಿ ಅದಕ್ಕೆ ಚಂದಗಿದ್ನಿ ಅಂದ್ರ ಇದೆಲ್ಲ ಯಾಕೆ ಆಕಿತ್ತು? ನನ್ನ ತಪ್ಪೈತಿ, ನನಗೆ ನನ್ನ ಹರ್ಕೊಂಡ್ ಕುಡಿ. ಆದ್ರ ರೇಣವಾಗ ಏನು ಮಾಡಕ್ ಹೋಗ್ಬೇಡಪ್ಪ, ನಿನ್ನ ಕಾಲು ಮುಗಿತೀನಿ. ಹೊಟ್ಲೆ ಅದಳಾಕಿ ನಿಂದಂತೇಳಿ ನಿನ್ನ ವಂಶದ ಕುಡಿ ಆಕಿ ಹೊಟ್ಯಾಗ ಹುಟ್ಟಾಕತೈತಿ. ನೀ ಹಿಂಗತಿ ಕಷ್ಟ ಕೊಟ್ಟೆ ಅಂದ್ರೆ ಅದು ತ್ರಾಸ ಮಾಡ್ಕೊಂತಾಳಲ್ಲ.
ನನ್ನ ಖುಷಿಗೆ ಏನೂ ಆಗಕ್ಕೆ ಬಿಡಂಗಿಲ್ಲ, ಆದ್ರೆ ಆಕಿನ ಮಾತ್ರ ನೆಮ್ಮದಿಯಾಗಿರಕ್ಕೆ ಬಿಡಂಗಿಲ್ಲ. ಇದು ಮಾತ್ರ ನನ್ನ ಶಪಥ.
ಬ್ಯಾಡ, ಇದ್ದಾಗ ಅಂಕರು ಆಕಿ ಸುಖ ಕೊಡ್ಲಿಲ್ಲ, ಹಂಗತಿ ಮಾಡಕ್ ಹೋಗಬೇಡ ಯಪ್ಪ.
ಹ್ಞೂ ಹ್ಞೂ ನೀನು ನನ್ನ ನೋಡಿಲ್ಲ, ನಿನಗೂ ನಾ ಬೇಡ ಅದೆ, ಆಕಿಗೂ ಬೇಡ ಅದೆ. ಮತ್ತು ನೀವಿಬ್ರು ಹೆಂಗೆ ಚಂದಗಿರಕ್ಕೆ ಬಿಡೋಕ್ಕಾಗತ್ತ? ನಿಮಗೆ ಮಾತ್ರ ಕಾಡ್ಸೇ ಕಾಡಿಸ್ತೀನಿ ನಾ.
ಆತ, ನಿನ್ನ ಮ್ಯಾ ನನ್ನ ಮ್ಯಾಗ ನಿನಗೆ ಶೇಡ್ ಐತಲ್ಲ, ಹ್ಞೂ ಆತ, ನನ್ನ ಹರ್ಕೊಂಡ್ ಕುಡಿದ್ ಬಿಡು ಆತ. ಆ ಹುಡುಗಿಗೆ ಏನು ಮಾಡಕ್ ಹೋಗ್ಬೇಡ, ಆಕಿ ಜೀವನ ನಾವ ಹಾ ಮಾಡೀವಿ ನೋಡಿಲ್ಲ. ನನ್ನ ಮಾತು ಕೇಳು ನನ್ನ ಮಗನ.